ಮೈಸೂರು ಚಾಮರಾಜನಗರ ಗೆಲ್ಲಲು ಮುಂದಿರುವಂತಹ ಕಾಂಗ್ರೆಸ್ ರಣತಂತ್ರ. ವಿ ಶ್ರೀನಿವಾಸ್ ಪ್ರಸಾದ್ ಬೆಂಬಲಕ್ಕಾಗಿ ದುಂಬಾಲು ಬಿದ್ದಿದ್ದಾರೆ ಕೈ ನಾಯಕರು. ಬಿಜೆಪಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಮನೆಗೆ ಕಾಂಗ್ರೆಸ್ ನಾಯಕರು ಭೇಟಿ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸೂಚನೆ ಮೇರೆಗೆ ಸಚಿವದ್ವಯರು ಭೇಟಿ ಕೊಟ್ಟಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆ ಗೆಲುವಿಗಾಗಿ ಮುನಿಸನ್ನ ಮರೆತು ವಿ ಶ್ರೀನಿವಾಸ್ ಪ್ರಸಾದ್ ಮನೆಗೆ ಭೇಟಿ ಕೊಟ್ಟಿರುವಂಥದ್ದು. ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿರುವಂತಹ ಮನೆಗೆ ಭೇಟಿ ನೀಡಿದ್ದಾರೆ. ಶ್ರೀನಿವಾಸ್ ಪ್ರಸಾದ್ ಸಹಕಾರ ಕೋರಿದಂತಹ H C Mahadevappa, K Venkatesh. B J P ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಜೊತೆಗೆ ಸಚಿವರು ಗೌಪ್ಯ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲವನ್ನ ನೀಡಬೇಕು ಅನ್ನುವಂಥ ರೀತಿಯಲ್ಲಿ ಮನವೊಲಿಸುವಂತಹ ಕೆಲಸವನ್ನ ಮಾಡುವಂತಹ ಕೆಲಸವನ್ನ ಸಚಿವದ್ವಯರು ಮಾಡಿದ್ದಾರೆ. ಇನ್ನು ಸಚಿವದ್ವಯರ ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರು ಕೂಡ ಭಾಗಿಯಾಗಿದ್ರು. ಡಾಕ್ಟರ್ ಯತೀಂದ್ರ, ಶಾಸಕ ಗಣೇಶ್ ಪ್ರಸಾದ್ ಸೇರಿದಂತೆ ಹಲವರು ಕೂಡ ವಿ ಶ್ರೀನಿವಾಸ್ ಮನೆಗೆ ಭೇಟಿ ನೀಡಿದ್ದಾರೆ. ತಮ್ಮ ಬದಲಿಗೆ ಪುತ್ರ ಯತೀಂದ್ರ ಕಳುಹಿಸಿರುವಂತಹ ಸಿಎಂ ಸಿದ್ದರಾಮಯ್ಯ, ಸದ್ಯ ರಾಜಕೀಯ ನಿವೃತ್ತಿ ಪಡೆದಿರುವಂತಹ ವಿ ಶ್ರೀನಿವಾಸ್ ಪ್ರಸಾದ್.
ರಾಜ್ಯದ ಅಭಿವೃದ್ಧಿ ಮತ್ತು ಜನರ ಹಿತವನ್ನು ಸದಾಕಾಲದಲ್ಲಿ ಧ್ವನಿ ಮಾಡಿದಂಥವ್ರು. ಅವರಿಗೆ ಅವರ ಅವರ ವಿವೇಚನೆ, ಅವರ ಆತ್ಮಸಾಕ್ಷಿ ಏನು ಹೇಳುತ್ತೆ ಅದನ್ನೇ ಮಾಡುವಂಥವ್ರು ಅವರು. ಹೀಗಾಗಿ ನಾವು ಅದನ್ನೇನು ಪ್ರಸ್ತಾಪ ಮಾಡಲಿಲ್ಲ. ಅವರನ್ನು ಭೇಟಿ ಮಾಡಿ ಸುದೀರ್ಘವಾದಂಥ ಐವತ್ತು ವರ್ಷದ ಅವರ ಸೇವೆಯನ್ನು ಶ್ಲಾಘನೆ ಮಾಡಿ ಅವರ ಆರೋಗ್ಯ ಒಳ್ಳೆಯದಾಗಲಿ ಅಂತೇಳಿ ಹೇಳಿದ್ದೀವಿ.
ಸರ್, ರಾಜಕೀಯ ನಿವೃತ್ತಿ
ಸಿ ಎಂ ಏನಾರು ಮಾತಾಡಿದಾರೆ ಸರ್?
ಹ್ಞೂ
ಆದರು ಸರ್
ಸಿ ಎಂ ಏನಾರು ಮಾತಾಡಿದ್ರೆ ಸರ್? ಸಿ ಎಂ ಏನಾರು ಮಾತಾಡಿದಾರೆ ಜೊತೆ?
ಹ್ಞೂ ಅದು ಗೊತ್ತಿಲ್ಲ ನಮಗೆ.
ಸರ್ ರಾಜಕೀಯ ನಿವೃತ್ತಿ ಆದರು ನಾ ಯಾರೇ ಬಂದರೂ ಮನೆಗೆ ಸಲಹೆ ಕೊಡ್ತೀನಿ ಅಂತ ಅವ್ರು ಹೇಳಿದರು. ಈಗೇನಾದರೂ ಸಲಹೆ ಕೊಟ್ಟಿದ್ದಾರಾ ಏನಾದರೂ?
ನಾನೇನು ಹೇಳಿದೆ ಈಗ? ನಾನೇ ಕೇಳ್ತಾ ಇದ್ದೀನಿ, ಕಾಲ ಕಾಲಕ್ಕೆ whenever there is a constitutional crisis, whenever this a democratic defunctioning, whenever there is a threat to the people's rights and fundamental rights, he should intervene and give suggestion to the government and to the political leaders. ಹೇಳಿದ್ದೀನಲ್ವಾ?
ಅಲ್ಲ, ಅವ್ರು ಕೇಳಿದ ಪ್ರಶ್ನೆ ಚುನಾವಣೆ ದೃಷ್ಟಿಯಿಂದ ಏನಾದ್ರು.
ಅದು.
ನಾನು ಮಾರ್ಚ್ ಹದ್ ಹದಿನೇಳು ಘೋಷಣೆ ಮಾಡಿದ್ದೇನೆ. ಎಪ್ಪತ್ನಾಲ್ಕು ಮಾರ್ಚ್ ಹದಿನೇಳು ಮೊದಲನೇ ಚುನಾವಣೆ. ಅದಾದ ನಂತರ ಈ ಮಾರ್ಚ್ ಹದಿನೇಳಕ್ಕೆ ಐವತ್ತು ವರ್ಷಗಳಾಯಿತು ಚುನಾವಣೆ ನಿಂತು. ರಾಜಕೀಯಕ್ಕೆ ವಿದಾಯ ಹೇಳಿದ್ದೇನೆ, ವಿದಾಯ ಹೇಳಿದ್ದೇನೆ. ಚುನಾವಣೆ ಮಾತ್ರ ನಿಲ್ಲದಲ್ಲ, ಕೊನೆಗೆ ರಾಜಕೀಯಕ್ಕೆ ವಿದಾಯ ಹೇಳ್ಬಿಟ್ಟು ಈಗ ನಾನು ನಿಶ್ಚಿಂತೆಯಿಂದ ಇದ್ದೇನೆ. ಇವತ್ತು ಇಷ್ಟ ಏನು ನನ್ನ ಐವತ್ತು ವರ್ಷಗಳ ರಾಜಕೀಯದಲ್ಲಿ ನಾನು ನನ್ನ ಅಭಿನಂದನಾ ಗ್ರಂಥದಲ್ಲಿ.